ನಾನಿವತ್ತು ಹೀರೆಕಾಯಿಯಿಂದ ಶೀ ಮೇಲಾರವನ್ನು ತಂದಿದ್ದೇನೆ. ತುಂಬಾ ಚೆನ್ನಾಗಾಗುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಹೀರೆಕಾಯಿ ಶೀ ಮೇಲಾರ ಮಾಡೋಣ ಈಗ. ಇದಕ್ಕೆ ಏನೇನು ಸಾಮಗ್ರಿಯ ಬೇಕು ಅಂತ ನೋಡೋಣ. ಹೀರೆಕಾಯಿಯನ್ನು ಚಿಕ್ಕದಾಗಿ ಹೆಚ್ಚಿಟ್ಟಿದ್ದು, ಆಮೇಲೆ ಕಾಯಿ ತುರಿ, ಇದಕ್ಕೆ ಕಾಯಿ ಹಾಲನ್ನು ಸೇರಿಸೋದು ತುಂಬಾ ಚೆನ್ನಾಗಿರುತ್ತೆ. ಹೀರೆಕಾಯಿ ಆರೋಗ್ಯಕ್ಕೆ ತಂಪು ಕೂಡ. ಇದನ್ನು ಈಸಿಯಾಗಿ ಮಾಡ್ಕೋಬೋದು, ತುಂಬಾ ಸರಳ. ಹೀರೆಕಾಯಿ ಹೋಳುಗಳು ಮೆತ್ತಗಾದ ಮೇಲೆ ಉಪ್ಪು ಮತ್ತು ಬೆಲ್ಲವನ್ನು ಸೇರಿಸೋದು ಅದಕ್ಕೆ. ಹೀರೆಕಾಯಿ ಹೋಳುಗಳೆಲ್ಲ ಮೆತ್ತಗಾಗಿವೆ. ಈಗ ಉಪ್ಪು ಮತ್ತು ಸಕ್ಕರೆಯನ್ನು ಆ್ಯಡ್ ಮಾಡೋಣ. ಸ್ವಲ್ಪ ಸಿಹಿ ಸಿಹಿಯಾಗಿರಲಿ ಇದು. ಎಲ್ಲ ಹೋಳುಗಳೆಲ್ಲ ಬೆಂದಿದೆ, ಉಪ್ಪೆಲ್ಲ ಹಿಡಿದಿದೆ ಅದಕ್ಕೆ. ಈಗ ಕಾಯಿ ಹಾಲನ್ನು ಸೇರಿಸೋದು. ಮಜ್ಜಿಗೆ ಆಪ್ಷನಲ್, ಬೇಕಾದರೆ ಹಾಕೋಬೋದು. ಇದಕ್ಕೊಂದು ಜೀರಿಗೆ ಒಗ್ಗರಣೆ, ಸ್ವಲ್ಪ ತೆಂಗಿನ ಎಣ್ಣೆ, ಒಂದು ಅರ್ಧ ಟೀ ಸ್ಪೂನ್ ಉದ್ದಿನಬೇಳೆ, ಜೀರಿಗೆ, ಚೂರು ಒಣಮೆಣಸು. ಇದು ಖಾರದ ಪದಾರ್ಥ ಅಲ್ಲ. ಚೂರು ಸಾಸಿವೆ. ಮನೆ ಊಟ ಮನೆ ಊಟನೇ, ಹೊರಗಡೆ ತಿಂಡಿ ತಿನಿಸು ಒಳ್ಳೆಯದಲ್ಲ. ನೋಡಿ ಎಷ್ಟು ಬೇಗ ಆಯಿತು. ಇಷ್ಟೇ ಸಿಂಪಲ್. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.